ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ರೆಸಿಪಿ ಬಂದು Mutton Biryani. ಇದು ಕೂಡ ಲಾಸ್ಟ್ ಟೈಮ್ ಭಟ್ರು ಮಾಡಿ ತೋರಿಸಿದ್ನಲ್ಲ, ಅದೇ ಭಟ್ರು ಮಾಡಿರೋದು. ಬಟ್ ಇದು ಕಮ್ಮಿ ಕ್ವಾಂಟಿಟಿ, ಮನೆಗೆ ಅಂತ ಮಾಡಿಸ್ಕೊಂಡಿದ್ದು. ಫಸ್ಟು ಇವರು ಮಟನ್ಗೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು 4 to 5 whistle ಕೂಗ್ಸ್ಕೊತಾರೆ. ನೋಡಿ, ಈ ಥರ ಮಟನ್ ಚೆನ್ನಾಗಿ ಬೆಂದಿರಬೇಕು. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಮಸಾಲ ಮಾಡ್ಕೊಳ್ಳೋಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಹಾಕಿ ಈ ಥರ ನುಣ್ಣಗೆ ರುಬ್ಕೊಂಡ್ರು. ಮತ್ತು ಇನ್ನೊಂದು ಪೌಡರ್ ಮಾಡಿಕೊಂಡ್ರು. ಅದಕ್ಕೆ ಏನೇನು ಬೇಕು ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಲವಂಗದೆಲೆ, ಪತ್ರೆ, ಜಾಯ್ಕಾಯಿ, ಅನಾನಸ್ ಹೂವು, ಏಲಕ್ಕಿ ಮತ್ತು ಲವಂಗ.
ನೋಡಿದ್ರಲ್ಲ, ಈ ಪೌಡರ್ ಮಾಡಿಕೊಂಡ್ರು. ಈಗ ಒಂದು ದೊಡ್ಡ ಬಾಣಲಿ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕಿ ಬಿರಿಯಾನಿ ಐಟಮ್ಸ್ ಏನೇನಿದೆ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಈಗ ಕಟ್ ಮಾಡ್ಕೊಂಡಿರೋ ಆನಿಯನ್ಸ್ನ ಹಾಕಿ ಅದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಅದು ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಈಗ ಮಟನ್ ಬೇಯಿಸಿಟ್ಕೊಂಡಿದ್ರಲ್ಲ, ಆ ಮಟನ್ ಪೀಸಸ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು 15 to 20 minutes ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರು. ಈಗ ಇದಕ್ಕೆ ಆಗಲೇ ರುಬ್ಬಿಟ್ಕೊಂಡಿದ್ರಲ್ಲ ಮಸಾಲ, ಅದನ್ನು ಹಾಕ್ತಾಯಿದ್ದಾರೆ. ಮತ್ತು ಪೌಡರ್ ಕೂಡ ಮಾಡಿ ಇಟ್ಕೊಂಡಿದ್ರಲ್ಲ, ಅದು ಕೂಡ ಹಾಕ್ಕೊಂಡ್ರು. ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡ್ರು. ಈಗ ಇದಕ್ಕೆ ಬಿಸಿನೀರು ಹಾಕೋತಾ ಇದ್ದಾರೆ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಮತ್ತೆ ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರು. ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಂಡ್ರು.
ಪತ್ರೆ ಇವೆಲ್ಲ ಮಾಡಿರ್ತೀವಲ್ಲ ಪೌಡ್ರು, ಅದನ್ನ ಇಷ್ಟಕ್ಕೆ ಒಂದು 4 ಸ್ಪೂನ್ 5 ಸ್ಪೂನ್ ಅಷ್ಟು ಪೌಡ್ರ್ ಹಾಕೋಬೇಕು ಅಷ್ಟೇ. ಹಾಕೊಂಡ್ರೆ ಕರೆಕ್ಟಾಗಿರ್ತದೆ, ಇಲ್ಲ ಅಂದ್ರೆ ತಿನ್ನಕ್ಕೂ ಆಗುದಿಲ್ಲ. ಅಕ್ಕಿ ಇದು ಎಷ್ಟು ಇದ್ರ ಗೊತ್ತಿಲ್ಲ. ಇದು ನನ್ನ ಲೆಕ್ಕಾಚಾರ ಇದು 2 kg ಅಂತ ಇಟ್ಕೊ. 2 kg ನೋಡ್ಕೊಂಡು ನೀರು ಕೊಟ್ಕೋಬೇಕು. ಇದು ಅರ್ಧ ಭಾಗ ಮಾತ್ರ ಹಾಕ್ಬೇಕು ಅಕ್ಕಿ. ನಾವು ಅಂದ್ರೆ ಜಾಸ್ತಿ ದರ್ಶನ ಮಾಡ್ತೀವಲ್ವ, 5 kg, ನಾವು ಒಂದು 50 kg, 100 kg, 100 kgಯ ಆಗ ಒಂದೇ ಸತಿ ನೀರು ಕಮ್ಮಿ ಕೊಟ್ಕೋಬೇಕು. ಅವಾಗ ಕರೆಕ್ಟಾಗಿ ಅರ್ಧಕ್ಕೆ ಬಂದು ನಿಂತ್ಕೋತೀವಿ. ಯಾಕೆ ಲೋಡ್ ಜಾಸ್ತಿ ಇರ್ತದಲ್ಲ.
ನೋಡಿದ್ರಲ್ಲ, ಈ ಥರ ಅಕ್ಕಿ ಬೆಂದಮೇಲೆ ನೆಕ್ಸ್ಟ್ ಈಗ ದಮ್ ಕಟ್ಟಬೇಕು. ದಮ್ ಕಟ್ಟೋಕ್ಕೆ ಅವ್ರು ಆಲ್ರೆಡಿ ಈ ಥರ ಬಿಸಿನೀರನ್ನ ಕಾಯೋಕಿಟ್ಟಿದ್ರು. ಈಗ ಒಂದು ತಟ್ಟೆನ ಮುಚ್ಚಿ ಒಂದು ಭಾರ ಆಗಿರೋ ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡು ಅದರಿಂದ ದಮ್ ಕಟ್ಟಿದ್ರು. ಒಂದು 15 to 20 minutes ಆದಮೇಲೆ Mutton Biryani ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.